ನಾನು ಈಗ ರಾಜಕೀಯದ ಕೊನೆಗಾಲದಲ್ಲಿ ಕಾಲದಲ್ಲಿ ಅದೇನೇ ಇರಲಿ ಜನಗಳ ಅಭಿಮಾನ ಪ್ರೀತಿ ಇದೆಯಲ್ಲ ಅದು ಬಹಳ ಮುಖ್ಯ ಯಾರು ಕೂಡ ಜನಗಳ ಪ್ರೀತಿ ಅಭಿಮಾನವನ್ನ ಗಳಿಸ್ತೇ ಹೋದ್ರೆ ರಾಜಕೀಯದಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ಈ ಭಾಗದಲ್ಲಿ ರಾಜಯನವರು ಬಹಳ ಎತ್ತರದ ರಾಜಕಾರಣಿ ನನಗೆ ರಾಜಕೀಯವಾಗಿ ನಾನು ಬೆಳೀಬೇಕಾದ್ರೆ ರಾಜಯ್ಯನವರ ಸಹಾಯನೂ ಕೂಡ ಇದೆ ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಈಗ ಮರುಸ್ವಾಮಿ ಅವರು ಈ ಊರಿನಲ್ಲಿ ಹುಟ್ಟಿ ಐ ಪಿ ಎಸ್ ಆಫೀಸರ್ ಆಗಿ ಪೊಲೀಸ್ ಮಹಾನಿರ್ದೇಶಕರಾಗಿ ಈ ಊರಿಗೆ ಈ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ ನೀವೆಲ್ಲ ಈ ಊರಿನ ಜನ ಹೆಮ್ಮೆ ಪಡ್ತಕ್ಕಂಥ ರೀತಿಯಲ್ಲಿ ಸರ್ಕಾರಿ ಅಧಿಕಾರಿಯಾಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ ಅವರು ಸತ್ಯಗಾಲ ಗ್ರಾಮದ ಗ್ರಾಮ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಈ ಶಾಲೆಯ ನಿರ್ಮಾಣಕ್ಕೆ ಆಸಕ್ತಿಯನ್ನು ತಗೊಂಡು ಬೇರೆಯವರ ಸಹ ಸಹಾಯವನ್ನು ಸಹಕಾರವನ್ನು ತಗೊಂಡು ಈ ಶಾಲೆಯನ್ನ ನಿರ್ಮಾಣ ಮಾಡಿದ್ದಾರೆ ಪ್ರತಿಯೊಬ್ಬರು ಕೂಡ ಮಾಡಬೇಕು ಯಾಕಂದ್ರೆ ಕರ್ನಾಟಕದಲ್ಲಿ ಪ್ರಾಥಮಿಕ ಶಾಲೆಗಳು ಸುಮಾರು ಚಾಮರಾಜನಗರದಲ್ಲೇ ಒಂದು ಸಾವಿರದ ನೂರ ಎರಡು ಶಾಲೆಗಳಿದ್ದಾವೆ ಚಾಮರಾಜನಗರ ಜಿಲ್ಲೆನಲ್ಲಿ ಅದರಲ್ಲಿ ಎಂಟುನೂರ ಐದು ಸರ್ಕಾರಿ ಶಾಲೆಗಳಿದ್ದಾವೆ ಎಂಟ್ನೂರ ಐದು ಸರ್ಕಾರಿ ಶಾಲೆಗಳಿದ್ದಾವೆ ಸರ್ಕಾರನೇ ಎಲ್ಲ ಅಭಿವೃದ್ಧಿಪಡಿಸ್ಲಿಕ್ಕೆ ಕಷ್ಟ ಆಗತ್ತೆ ಮಾಡಬೇಕು ಸರ್ಕಾರದ ಜವಾಬ್ದಾರಿ ಮತ್ತು ನಮ್ಮ ಜವಾಬ್ದಾರಿನ ಇದೆಯಲ್ವಾ ನಾವು ಓದಿದ ಶಾಲೆ ಇವತ್ತು ಹೊಸ್ದಾಗಿ ನಿರ್ಮಾಣ ಆಗಿ ಅದರ ಉದ್ಘಾಟನೆ ಆಗ್ತಾ ಇರತಕ್ಕಂಥದ್ದು ಇದೆಯಲ್ಲ ಬಹುಶಃ ಅದನ್ನು ನಿರ್ಮಾಣ ಮಾಡಿದಂಥವರಿಗೆ ಆದಂಥ ಖುಷಿ ಸಮಾಧಾನ ಬೇರೆ ಯಾರಿಗೂ ಕೂಡ ಆಗಲಿಕ್ಕೆ ಸಾಧ್ಯ ಇಲ್ಲ ನಾವು ಮರುಸ್ವಾಮಿ ಮತ್ತು ಅವರ ಕುಟುಂಬದವರಿಗೆ ಅವರ ನಿಮ್ಮ ಸಿಸ್ಟರಲ್ಲಿ ಅವರು ಅವ್ರ ಸಿಸ್ಟರು ಅವ್ರಿಗೆ ನಾವು ಸನ್ಮಾನ ಮಾಡಿದ್ರೆ ಬೇರೆಯವ್ರಿಗೂ ಕೂಡ ಸನ್ಮಾನ ಮಾಡಬೇಕಾಗಿತ್ತು ಆದ್ರೆ ಸಮಯದ ಅಭಾವದಿಂದ ಮಾಡಕ್ ಯಾಕಂದ್ರೆ ಅರವತ್ ಮೂರು ಜನನೇ ಇದ್ದಾರಂತೆ ಅರವತ್ಮೂರ ಹ ಸೊ ಎಲ್ರಿಗೂ ಮಾಡ್ಬೇಕು ಇದು ಮರುಸ್ವಾಮಿ ಅವರು ಎಲ್ರಿಗೂ ಮಾಡ್ಬೇಕು ಅಂತ ಹೇಳ್ತಾ ಇದ್ರು ಆದರೆ ನಮ್ಮ ಕೃಷ್ಣಮೂರ್ತಿಯವರು ಅಲ್ಲಿಗೆ ಹೋಗ್ಬೇಕು ಎಳಂದೂರಿಗೆ ಭಾಳ ತೈಮಿಡ್ತದೆ ಸ್ವಾಮೀಜಿ ಅವರು ಕಾಯ್ತಾ ಇದ್ದಾರೆ ಅಂತೇಳಿ ಎಲ್ರಿಗೂ ಮಾಡೋಕ್ಕಾಗಲಿಲ್ಲ ಆದರೂ ಯಾರ್ಯಾರು ಸಹಕಾರವನ್ನು ಬೆಂಬಲವನ್ನು ಈ ಶಾಲಾ ಕಟ್ಟಡಕ್ಕೆ ನೀಡಿದ್ದಾರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಮರುಸ್ವಾಮಿ ಮತ್ತು ಅವರ ಕುಟುಂಬ ವರ್ಗದವರಿಗೆ ಅಭಿನಂದನೆಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದೇನೆ